ಯಾಕಂದ್ರೆ ನಮ್ ಖುಷಿ, ಯಾಕಂದ್ರೆ ನಮ್ಮದೇ ಒಂದು ಕುಂದಾಪುರದವ್ರು ನಮ್ಮದೇ ಒಂದು ವಿಶಿಷ್ಟವಾದಂಥ ಸಂಸ್ಕೃತಿ ಇತ್ತು, ನಮ್ಮದೇ ಒಂದು ಭಾಷೆ ಇತ್ತು, ನಮ್ಮದೇ ಆದ ಆಹಾರ ಇತ್ತು, ಸೊ ಆಹಾರ ಪದ್ಧತಿ ಇತ್ತು, ಸೊ ನಮ್ಮದೇ ದೈವ ದೇವರುಗಳ ವಿಶಿಷ್ಟತೆ ಇತ್ತು, ನಮ್ದು ಆರಾಧನಾ ಕ್ರಮ ನಮ್ಮದೇ ವಿಶಿಷ್ಟತೆ ಇತ್ತು. ನಾವೇ ಒಂದು ಜಗತ್ತಲ್ಲೇ ನಾವೊಂದು ವಿಶಿಷ್ಟ ಜನ, ಅದನ್ನ ನಾವು ಗುರುತಿಸ್ಕೊಂಡಿದೀವಿ, ನಾವು ಒಟ್ಟಿಗೆ ಸೇರಿದೀವಿ.
ಈ ಒಂದು ಪ್ರತಿಷ್ಠಾನದ ಬಗ್ಗೆ, ಈ ಪ್ರತಿಷ್ಠಾನದಿಂದ ಆಗಿರೋ ಹಲವಾರು ಕೆಲಸಗಳ ಬಗ್ಗೆ ಹೇಳ್ಬೋದಾ ಸರ್?
Kundapra Kannada ಪ್ರತಿಷ್ಠಾನ, Kundapra Kannada ಭಾಷೆ ಏನಿದೆ, ಈ ಭಾಷೆ ಉಳಿವಿಗಾಗಿ ಪ್ರಯತ್ನ ಮಾಡ್ತಾ ಇದೆ. ಬಹುಶಃ ಒಂದು 4-5 ವರ್ಷದ ಹಿಂದಿನವರೆಗೆ ಈ Kundapra Kannada ಭಾಷೆ ಹೇಳಿ ಒಂದು ಇತ್ತನಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ಜನ ಏನ್ ತಿಳ್ಕೊಂಡ್ರೆ ಇದು ಉಡುಪಿ, ಮಂಗಳೂರು ಉಡುಪಿ ಅಂದ್ರೆ ಬರೀ ತುಳು ಭಾಷೆ ಅಂತ ತಿಳ್ಕೊಂಡಿದ್ರು. ಆದ್ರೆ ನಮ್ಮ ಕುಂದಾಪುರದವರು ನಮ್ಮದೇ ಒಂದು ಅನನ್ಯವಾದ ಭಾಷೆ ಇತ್ತು. ನಮ್ಮ ಭಾಷೆ Kundapra Kannada ಭಾಷೆ, ಕನ್ನಡ ಭಾಷೆ ಒಂದು ಅದರದ್ದೇ ಒಂದು ವಿಭಾಗ ಆದ್ರೂ ಸಹ ಭಾಷೆ ಎಷ್ಟೊಂದು ವೈಶಿಷ್ಟ್ಯತೆ ಮತ್ತು ಎಷ್ಟೊಂದು ನ್ಯಾಚುರಲ್ ಆದಂತಹ ಶಕ್ತಿ ಇದೆ ಅಂತಂದ್ರೆ ಅದರಲ್ಲಿ ಬಂದು ಎಷ್ಟೊಂದು ಶಬ್ದಗಳಿಗೆ ಪರ್ಯಾಯ ಪದಗಳಿಲ್ಲ, ಇಂಗ್ಲಿಷಲ್ಲೇ ಆಗ್ಲಿ ಕನ್ನಡದಲ್ಲೇ ಆಗ್ಲಿ. ಆ ಪದಗಳನ್ನ, ಆ ಭಾವನೆ, ಮನುಷ್ಯನ ಭಾವನೆಯನ್ನು ವ್ಯಕ್ತಪಡಿಸುವಂತದ್ದನ್ನ ಅತ್ಯಂತ ಸ್ವಾರಸ್ಯವಾಗಿ ವ್ಯಕ್ತಪಡಿಸುವಂತ ಒಂದು ಸಾಮರ್ಥ್ಯ ನಮ್ಮ Kundapra Kannada ಭಾಷೆಗಿದೆ. ನಾನು ಅದೇ ಇವತ್ತು ಬಯಲು ಆಟದ ಉದ್ಘಾಟಕರಲ್ಲಿ ಒಬ್ಬ ಬಂದು ಭಾಗವಹಿಸಿದ್ದೆ ನಾನು ಬೆಳಿಗ್ಗೆ ಇವತ್ತು. ಅದರಲ್ಲಿ ಹಣಿಬಂಡಿ ಓಡಿಸೋದು, ಹೊಂಗಿ ರಾಶಿಗೆ ಗುಂಡಿ ಮಾಡುದು, ಈ ತರ ಬೇರೆ ಬೇರೆ ಆಟಗಳು, ಅದು ನಮ್ಮಲ್ಲಿ ಮಾತ್ರ ಸಿಕ್ಕಕ್ಕೆ ಸಾಧ್ಯ ಆ ತರ ಆಟಗಳು. ಆ ಆಟಗಳನ್ನು ಅವರು ನಮ್ಮ ಚಂದ್ರಶೇಖರ್ ಅವರ ಸಂಚಾಲಕರ ನೇತೃತ್ವದ ತಂಡ ಇಲ್ಲಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅದನ್ನ ರಿಪ್ರೊಡ್ಯೂಸ್ ಮಾಡಿತ್ತು. ನಾವೆಲ್ಲ ಅದನ್ನ ಆಟ ಆಡಿದ್ದು. ಆದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ನೆಕ್ಸ್ಟ್ ಜನರೇಷನ್ ಇದು ಗೊತ್ತಿಲ್ಲ, ಅವರಿಗೆ ಇದು ಗೊತ್ತು ಮಾಡೋಕೆ ಈ Kundapra Kannada ಪ್ರತಿಷ್ಠಾನದಲ್ಲಿ ಮಾತಾಡ್ತಾರೆ, ಮಾಡಿ ಕೆಲಸ ಮಾಡ್ತಾ ಇದ್ರು. ಹಗಲು ರಾತ್ರಿ ಅವ್ರು ಕೆಲಸ ಮಾಡಿ ಇದನ್ನ ಒಂದು ಯಶಸ್ವಿ ಮಾಡ್ತಾ ಇದ್ರೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಸಾಕತ್ತಿಲ್ಲ.
ನಮಗೂ ತುಂಬಾ ಹೆಮ್ಮೆ ಇದೆ ಸರ್ Kundapura Kannada ಪ್ರತಿಷ್ಠಾನದ ಬಗ್ಗೆ. ಹಾಗೆ ನಾವು ಈ ಹಬ್ಬದಲ್ಲಿ ಪಾಲ್ಗೊಳ್ತಿರೋದಕ್ಕೆ ಧನ್ಯವಾದಗಳು.
Thank you, ನಮಸ್ಕಾರ.